ನಾವು ಯಾವಾಗಲೂ ಇದರ ಗೂಡನೇ ಬದುಕಬೇಕಲ್ಲ, ಶರೀರ ಕೂಡ ಇದರ ಗೂಡನೇ ಬದುಕಬೇಕು. ಇದರ ಗೂಡನೇ ಬದುಕ್ತೇವೆ ಅಂದಾಗ ಇದನ್ನು ಪ್ರೀತಿಸಬೇಕು. ಇದು ಹೆಂಗರೇ ಇರಲಿ, ಬಣ್ಣ ಕೆಂಪರೇ ಇರಲಿ, ಬಣ್ಣ ಕಪ್ಪರೇ ಇರಲಿ, ಇದರ ಗುಡಾನೇ ಇರ್ತೇವೆ ಅಂದಾಗ ಇದನ್ನು ತಿರಸ್ಕರಿಸಬಾರದು. ಇದು ಶರೀರ ಭಗವಂತ ನಮಗೆ ಕೊಟ್ಟ, ನಿಸರ್ಗ ದೇವತೆ ನಮಗೆ ಕೊಟ್ಟ ಕಾಣಿಕೆ, ಇದೊಂದು ಪ್ರಸಾದ, ದೇವನ ಪ್ರಸಾದ ಅಂತ ಭಾವಿಸಿ ಇದನ್ನು ಬಳಸೋದು ಸಂತೋಷವಾಗಿ. ಅಂದ್ರೆ ನಾನು ಚೆನ್ನಾಗಿರಬಲ್ಲೆ. ಈ ಬಣ್ಣ ಹಿಂಗಾಗಬಾರ್ದಾಗಿತ್ತು, ಈ ಕಣ್ಣು ಹಿಂಗಾಗಬಾರ್ದಾಗಿತ್ತು, ಕಣ್ಣು ಸಣ್ಣವಾಗ್ಯಾವ, ಮುಖ ದೊಡ್ಡದಾಗ್ಯದ, ಇದು ಹಂಗಾಗ್ಯದ, ಹೀಗೆಲ್ಲ ವಿಚಾರ ಮಾಡ್ಕೋತ ಆದ್ರೆ ಬದುಕೋದು ಹೆಂಗೆ? ಬದುಕೆಲ್ಲ ಹಾಳಾಗ್ತದೆ. ಏನು ಅದ ನಮ್ಮ ಹತ್ತಿರ ಅದರ ಗುಡನೆ ಬದುಕಬೇಕು. ಏನೇನು ನಮ್ಮ ಹತ್ತಿರ ಅದ ಅದು ದೇವನ ಪ್ರಸಾದ ಅಂತ ಭಾವಿಸಿ ಬಿಟ್ರೆ ಅದು ಧರ್ಮ ಆಚರಣೆ ಆಗ್ತದೆ, ಅದರಿಂದ ಸಂತೋಷ ಉಂಟಾಗ್ತದೆ. ಈಗೊಂದು ಟೇಬ ಟೇಬಲ್ ಅದ ಇಲ್ಲೇ, ಏ ಇದು ಸಣ್ಣ ಟೇಬಲ್, ದೊಡ್ಡದಿದ್ರೆ ಚಲೋ ಆಗ್ತದೆ ಅಂತ ನಾನು ಭಾವಿಸ್ಕೊಂಡು ದಿನಾಲು ಇದನ್ನೇ ಬಳಸ್ಬೇಕು. ದಿನವೂ ಇದನ್ನು ಬಳಸ್ತಾ ಹೋಗೋದು ಮತ್ತು ಇದರ ಬಗ್ಗೆ ಸಮಾಧಾನನೇ ಇಲ್ಲ ಆಯಿತು ಅಂದ್ರೆ ಜೀವನ ಸಮಾಧಾನದಿಂದ ಹೆಂಗೆ ಕೂಡ್ತದೆ ಹೇಳಿ? ಇದು ಅದೆಲ್ಲ, ಇದು ನಮ್ಮ ಪಾಲಿಗೆ ಬಂದದ್ದು, ಇದು ನಮ್ಮ ಕೂಡ ಇರೋದು. ಇದಿಷ್ಟು ಗೊತ್ತಾಯಿತು ಅಂದರೆ ಈ ಟೇಬಲ್ಲು ದೇವನ ಪ್ರಸಾದ, ಈ ಹೂಗಳು ದೇವನ ಪ್ರಸಾದ. ಆ ಇದ್ದು ಹೂಗಳನ್ನು ಬಿಟ್ಟು ಆ ಹೂ ತಂದಿದ್ರೆ ಚಲೋ ಆಗ್ತಿತ್ತು, ಆ ಹೂ ತಂದಿದ್ರೆ ಚಲೋ ಆಗ್ತಿತ್ತು ಅಂತ ಅನ್ಕೋತ ಕುಂತ್ರೆ ಇದ್ದು ಹೂವನ್ನು ಅನುಭವಿಸಲಿಲ್ಲ ಅಷ್ಟೇ. ಎಣಸೋದು ಏಳು ಎಂಟು ಒಂಬತ್ತೇ ಅದಾವ, ನಿನ್ನೆ ಹನ್ನೆರಡು ಇದ್ದು ಮೂರು ಕಡಿಮೆ ತಂದಾರ. ಹಿಂಗೆ ಮಾಡ್ಕೋತ ಆದ್ರೆ ಜೀವನ ಹೆಂಗಾಗ್ತದೆ? ಹನ್ನೆರಡು ಅನ್ಬೇಕು, ಒಂದ ಇದ್ರೆ ಒಂದು ಸುಂದರವಾದ ಹೂವ ಅನ್ಬೇಕು, ಏನೂ ಇಲ್ಲದಿದ್ರೆ ಎಷ್ಟು ಸ್ವಚ್ಛ ಪ್ರಸಾದ ಜೀವನ ಇದೆ. ನೋಡೋ ದೃಷ್ಟಿಕೋನಿಲ್ಲ. ಇದಕ್ಕೆ ನಿತ್ಯಾಚಾರ ಅಂತ ಕರೀತಾರೆ. ಈಗ ನಿಮ್ಮ ತಾಯಿ ನಿಮ್ಮ ತಂದೆ ಈಗೇನು ಬದಲು ಮಾಡೋಕ್ಕಾಗತ್ತೆ? ನಿಮ್ಮ ತಂದೆ ಬಹಳ ಕಪ್ಪದಾನ, ನಿಮ್ಮ ತಾಯಿ ಬಹಳ ಕೆಂಪದಾಳ ಅಂತ ಇಟ್ಕೋರಿ, ಈಗೇನು ಬದಲು ಮಾಡೋರು? ಏ ನಮಗಿದು ಹಿಡಿಸೋದಿಲ್ಲಪ್ಪ, ನಮ್ಮ ತಂದೆ ಕೆಂಪಿದ್ರೆ ಹಿಡಿಸ್ತಿತ್ತು, ಈಗೇನು ಮಾಡವ?
ಏನು ದೇವರ ಕೊಟ್ಟ ಪ್ರಸಾದ ಅಂತ ಭಾವಿಸೋ. ತಂದೆಯೇ ಪ್ರಸಾದ, ತಾಯಿಯೇ ಪ್ರಸಾದ. ಏನು ನಿನ್ನ ತಟ್ಟೆಯಲ್ಲಿ ಬಂತು ಎಡೆಯೊಳಗೆ ಅದು ನಿನ್ನ ಪ್ರಸಾದ. ಹಂಗ ತಿಳ್ಕೋ. ನಿತ್ಯಾಚಾರ, ನಿತ್ಯ ನಿತ್ಯ ಯಾವ ವಸ್ತುವಿನ ಕೂಡ ಇರ್ತೇವೆ ಆ ವಸ್ತುವನ್ನು ಪ್ರಸಾದ ಅಂತ ತಿಳ್ಕೊಳ್ಳೋದು. ಈಗ ಒಬ್ಬ ಅಧ್ಯಾಪಕದಾರ, ಅವ್ರ ಪಗಾರ ಒಂದು ಹತ್ತು ಹದಿನೈದು ಸಾವಿರ, ಇಲ್ಲ ಹತ್ತು ಹದಿನೈದು ಸಾವಿರ, ಅಷ್ಟರಲ್ಲೇ ಮಜಾದಾಗಿರಬೇಕು. ಏನು ಟಾಟಾ ಬಿರ್ಲಾ ಅದಾರ, ಒಂದು ದಿವಸದ ಪಗಾರ ನಮ್ಮದು ಒಂದು ಸೆಕೆಂದಿನ ಪಗಾರ, ಅವ್ರ ಸೆಕೆಂದಿನ ಪಗಾರ ಆಗೋದಿಲ್ಲ ನಮ್ಮದೆಲ್ಲ ಕೂಡಿ ಅಂತಾನೆ. ಹಿಂಗಾದ್ರೆ ಸಂತೋಷ ಪಡೋದು ಯಾವಾಗ? ಹೆಂಗೆ ಪಡೋರು? ಯಾರ್ದು ಎಷ್ಟು ಹಾಕಿರೋಲ್ದಾಕೆ ನಮ್ಮದು ಎಷ್ಟದಲ್ಲ ಅಂತ ಬೇಕಾಗ್ತದೆ. ಸಂತೋಷ ಪಡೋದು. ಒಂದು ಗಾರ್ಧಬ ಇತ್ತು. ಗಾರ್ಧಬ ಅಂದ್ರೆ ಗೊತ್ತಾಗ್ತ, ಕತ್ತೆ. ಅದು ಬಹಳ ಇತ್ತು, ಬಹಳ ಚೆನ್ನಾಗಿತ್ತು, ಪುಷ್ಟಾಗಿತ್ತು. ಅದಕ್ಕೆ ಸುಮ್ಮನೆ ಈಗ ಅದು ಯಾರೂ ಅದಕ್ಕೇನು ಹಾಕ್ತಿರ್ಲಿಲ್ಲ. ಅದಕ್ಕೆ ಯಾರು ಹಾಕ್ತಾರೆ? ಯಾರು ಹಾಕ್ತಾರೆ? ಕುದುರೆಗೆ ಹಾಕ್ತಾರೆ, ಅದಕ್ಕೆ ಯಾರು ಹಾಕ್ತಾರೆ? ಒಂದು ದಿವಸ ಕುದುರೆ ಭೇಟಿ ಆತು, ಒಂದು ಪುಷ್ಟ ಕುದುರೆ. ಏನೋ ನಿಂದು, ಈಗೇನು ಯಾರ ಚಂದಿ ಹಾಕವ್ರಿಲ್ಲ, ಮೈ ತಿಕ್ಕವ್ರಿಲ್ಲ, ಇಲ್ಲ ನೀರು ಕುಡಿಸೋರಿಲ್ಲ, ಎಂಥ ಜೀವನಪ್ಪ ನಿಂದು, ದರಿದ್ರ ಜೀವನ ಅಂದ. ಅದು ಜಾಣಿತ್ತು, ಗಾರ್ಧಬ ಬಹಳ ಜಾಣಿತ್ತು, ಬಹಳ ಜಾಣ ಇತ್ತು. ನಾನು ನೀನಾಗಬೇಕು ಅಂತ ನಾನು ಬಯಸೋದೇ ಇಲ್ಲ, ತಿಳ್ಕೋ. ನೀನು ಕುದುರೆ ಇರಬೇಕು, ನಿನಗೆ ಮೈ ತಿಕ್ಕವ್ರು ಇರಬಹುದು, ನಿನಗೆ ಉಣಸೋರು ತಿನ್ಸೋರು ಇರಬಹುದು, ನಿನ್ನ ಜಾಗ ಸ್ವಚ್ಛ ಮಾಡೋರು ಇರಬಹುದು, ಆದರೆ ನಿನಗೆ ಗೊತ್ತಿಲ್ಲ, ನಿನ್ನ ಹತ್ತವ್ರದಾರತ್ತು ಗೊತ್ತಿಲ್ಲ ನಿನಗೆ.
ಯಾಕೆ ಅವ್ರ ಹಂಗದಾಗ ಹೋದೆಲ್ಲ ಹತ್ತಕ್ಕೆ ಶುರು ಮಾಡ್ಯಾರ. ನಂದು ಹೆಂಗದ, ನಾ ಹೆಂಗದೇನಿ, ನನ್ನ ರೂಪ ನೋಡಿದ್ರೆ ನನ್ನ ಸಮೀಪ ಯಾರೂ ಬರುವುದಿಲ್ಲ. ಎಷ್ಟು ಆರಾಮದೇನಿ. ನನ್ನ ನೋಡಿದ್ರ ಮ್ಯಾಲ ಕುಂಡಿರ್ಬೇಕು ಅನ್ಸೋದಿಲ್ಲ. ಏ ಮುಟ್ಟಬೇಡ ಅಂತಾರೆ, ಮುಟ್ಟಿದ್ರೆ ಜಗಳ ಜಳಕ ಮಾಡು ಅಂತಾರೆ. ನಿಂದ ಹಂಗಲ್ಲ, ನೋಡಿದ್ರೆ ಕುಂಡ್ರಬೇಕು ಅನ್ಸಕ್ಕೆ ಶುರುವಾಗ್ತದೆ. ವಿಚಾರ ಮಾಡು. ನನ್ನ ರೂಪ ದೇವರು ಕೊಟ್ಟಾನ, ಬಹಳ ಛಲೋ ರೂಪ. ಯಾಕೆ ಸ್ವಾತಂತ್ರ್ಯವನ್ನು ಕಾಪಾಡ್ತದ ಈ ರೂಪ ನನಗೆ. ನನಗೆ ಬೇಕಾದಲ್ಲಿ ಹೋಗಿ ತಿಂದು ಬರಬಲ್ಲೆ, ನಿಂದ ಹಂಗಲ್ಲ, ಹಾಕಿದ್ದ ತಿನ್ನಬೇಕಷ್ಟೆ. ನಾನು ಎಲ್ಲಿ ಬೇಕಾದಲ್ಲಿ ಹೋಗಬಲ್ಲೆ. ಅವರ ನೀರಿಟ್ಟರು ನಾ ಕುಡಿಯೋದಿಲ್ಲ, ಕುಡಿದ್ರೆ ಬಿಡೋದಿಲ್ಲ ಅವರು. ನಾನು ಸ್ವತಂತ್ರ. ದೇವರು ನನ್ನನ್ನು ಯಾಕೆ ಮಾಡ್ಯಾರ? ಮತ್ತು ನನ್ನ ಬಗ್ಗೆ ಜನರಲ್ಲಿ ಅಂಥ ಭಾವನ, ಕೆಟ್ಟ ಭಾವನ ಅದ. ಏನಂತ ಬುದ್ಧಿನೇ ಇಲ್ಲ ಅಂತ ನನಗಂತಾರ, ಅದಕ್ಕೆ ನನ್ನ ಸಮೀಪ ಬಂದಿಲ್ಲ. ತಮಗೆ ಗೊತ್ತಾಯ್ತಲ್ಲ, ನನಗೆ ಬುದ್ಧಿಲ್ಲ ಅಂತ ಹೇಳ್ತಾರ. ಅದು ಬಹಳ ಚಲೋ ಅವ್ರು ಹೇಳೋದು. ಅದಕ್ಕೆ ನಾನು ಇಷ್ಟು ಮಜಾದಾಗದೀನಿ. ಬುದ್ಧಿ ಯಾರಿಗಿಲ್ಲ ಅಂತ ನನಗೆ ಗೊತ್ತದ ಒಳಗೆ. ನಿನಗಿಲ್ಲೋ ನಿನ್ನ ಮಾಲೀಕನಿಗಿಲ್ಲೋ ಗೊತ್ತಿದೆ. ಎದ್ದದ್ರಾಗ ಅದು ದೇವಪ್ರಸಾದ ಅಂತ ಆನಂದ ಪಡ್ತಿತ್ತದು. ನಾನು ಎಷ್ಟು ಮಜಾದಾಗದೇನಿಯೋ. ಅದು ಯಾವುದು ನಾವು ಬೈಯೋದಿಲ್ಲ, ಎಂಥ ಮದಿ ಅಂತ ಬೈತೇವಲ್ಲ, ಹಾಂ ಅನ್ರಲ್ಲ, ಬೈತಿರ್ತೇವೆ. ಅದು ಅಂತದ ನನ್ನಂಗ ನೀವಿದ್ರೆ ಇಷ್ಟೊತ್ತಿಗೆ ಭೂಮಂಡಲ ಸ್ವರ್ಗ ಆಗ್ತಿತ್ತು. ನಾನು ಎಷ್ಟು ಆನಂದವಾಗಿದೆ. ಇದು ಪ್ರಸಾದ, ಇದು ಏನು ಸಿಕ್ಕದ ಇದು ಪ್ರಸಾದ ಅಂತ ಭಾವನಾ ಮಾಡಿ ಬದುಕಿದರೆ ಜೀವನ ಧರ್ಮಮಯವಾಗ್ತದೆ. ಹಿಂಗೆ ಭಾವನಾ ಮಾಡೋಕ್ಕೆ ಹಿಂದೆ ಹೋಗಿರ್ಬೇಕಾದ್ರೆ ನಿಮ್ಮ ಮನೆ, ನಿಮ್ಮ ಹೊಲ ಏನದಾವ ಅಟ್ಟ, ಏನು ಸಾಮಾನ, ಒಂದು ಭರದ ಬಟ್ಟೆ ಹಾಕಿರೋಲ್ದಾಕೆ ನೋಡೋದದ ಇದು ದೇವರ ಪ್ರಸಾದ ಅಂತಂದ್ರೆ ಆನಂದ ಆಗ್ತದೆ. ಇದ್ದ ಮನೆಯೇ ಸ್ವರ್ಗ ಆಗ್ತದೆ, ಇದ್ದ ಮನೆಯೇ ಅರಮನೆ ಆಗ್ತದ. ಅದ ಸುಮ್ಮನೆ ಪ್ರಯೋಗ ಮಾಡಿ ನೋಡ್ರಿ, ಇಂದು ಮನೆಗೆ ಹೋಗಿ ನೋಡ್ರಿ ಬೇಕಾದ್ರೆ. ಹಿಂಗೆ ದೃಷ್ಟಿಕೋನ ಇಡೋದು. ಹೆಂಡತಿ ಕಪ್ಪದಾಳ, ಬಹಳ ಚಲೋ.
ಭಾಳ ಚಲೋ. ಯಾಕೆ? ಭಗವಂತನೇ ಕೊಟ್ಟಾನ, ದೇವರು ಕೊಟ್ಟಾನ ಅಂದ ಬಳಕ ಇದು ನನಗೆ ಹಿತ ಉಂಟು ಮಾಡ್ತದೆ. ಕೆಂಪಾಗಿದ್ರೆ ಏನೇನಾಗ್ತಿತ್ತೋ ಏನಿಲ್ಲೋ ಯಾರಿಗೆ ಗೊತ್ತು? ಏನು ರಾಮಾಯಣ ಆಗ್ತಿತ್ತೋ ಏನು ಮಹಾಭಾರತ ಆಗ್ತಿತ್ತೋ ಯಾರಿಗೆ ಗೊತ್ತು? ಸುಮ್ಮನೆ ಯೋಚನೆ ಎಷ್ಟು ಸುಂದರವಾಗಿರಬೇಕು, ಎಷ್ಟು ಮಜಾ. ಭಾವನಾ ಹೆಂಗಿರ ಏನು ಅದ, ಅದನ್ನು ದೇವರ ಪ್ರಸಾದ ಅಂತ ಸ್ವೀಕಾರ ಮಾಡೋದು. ಸ್ವೀಕಾರ. ಪತಿ ದೇವರ ಪ್ರಸಾದ, ಸತಿ ದೇವರ ಪ್ರಸಾದ. ಅವ್ರು ಹೆಂಗದಾರ ಹಾಗೆ ಅದನ್ನು ಸಂತೋಷದಿಂದ ಸ್ವೀಕಾರ ಮಾಡೋದು ಇಲ್ಲವೇನು? ನೆಲಕ್ಕೆ ಕೂತು ಊಟ ಮಾಡಿದರೂ ಹಾಲೆ ಅನ್ನೇ, ಟೇಬಲ್ ಮ್ಯಾಗ ಕೂತರೂ ಅನ್ನ ಹಾಲೆ. ಅನ್ನ ಹಾಲಿನಕ್ಕಿಂತ ಇನ್ಯಾವುದು ಅಮೃತ ಜಗತ್ತಿನ. ಪಂಚತಾರ ಹೋಟೆಲ್ದಾಗ ಸಿಗುವ ಆಹಾರ ಬ್ಯಾರೆ, ಅವು ಯಾವ ಕಾಲು ಯಾವ ಕೈಯೋ ಎಲ್ಲಿದೋ ವಿಚಾರ ಮಾಡಬೇಕು. ಇದು ಹಾಗಲ್ಲ. ಏನು ಅನ್ನ, ಏನು ಹಾಲ, ಏನು ಹಣ್ಣ, ಅದನ್ನು ತಿನ್ನುವಾಗ ಸ್ವರ್ಗ ಸಮ ಸಂತೋಷ ಆಗ್ತಿತ್ತು. ಇದು ಪರಮಾತ್ಮನೇ ಕೊಟ್ಟ ಪ್ರಸಾದ. ಇದು ದೇವರೇ ಹಣ್ಣು ತಯಾರ ಮಾಡಿದ, ಕೊಟ್ಟ ತಿನ್ನುವಂತ. ಹಣ್ಣು ಇರೋದು ತಿನ್ನೋದಕ್ಕೆ, ಪ್ರಾಣಿ ಇರೋದಲ್ಲ. ಹೇಳಿ, ಏನು ಪ್ರಾಣಿಗಳು ನಡೆದಾಡ್ತಾವ ಇವೆಲ್ಲ ಎದಕ್ಕದಾವ? ಟೇಬಲ್ಕದಾವ. ಹಣ್ಣು, ಮಧುರವಾದ ಹಾಲು, ಕುಡಿಯೋ ಸಿಹಿ ನೀರು, ಇವು ದೇವನ ಪ್ರಸಾದಗಳವ, ಸುಂದರ ಪ್ರಸಾದಗಳು. ದೇವ ಮೆಚ್ಚಿಕೊಳ್ಳೋದು ಪ್ರಸಾದ. ಅವ ಏನು ಮಾಡಿ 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 ಜಗತ್ತಿನಲ್ಲಿ ಇದು ಹಣ್ಣು ಇದು ಹಾಲು ಅಂತ ಇಟ್ಟಾನ, ಅದು ಪ್ರಸಾದ. ಅನ್ನ ಅದು ಆಹಾರ. ಅದು ಅದನ್ನು ನಾವು ಸ್ವೀಕಾರ ಮಾಡುವಾಗ ದೇವಪ್ರಸಾದ. ಬರೀ ಗುಡಿಗೆ ಹೋಗಿ ತಂದಿದ್ದಷ್ಟೇ ದೇವಪ್ರಸಾದ ಅಲ್ಲ, ಮನ್ಯಾಗಿರೋದೆಲ್ಲವೂ ದೇವಪ್ರಸಾದ. ನಮ್ಮ ಜೀವನದಾಗ ಏನೇನು ಬಂತೋ ಎಲ್ಲವೂ ದೇವಪ್ರಸಾದ. ಈ ಭಾವ ಇದು ನಿತ್ಯಾಚಾರ ಧರ್ಮ.